ಅದು ಪಾಪ ಏನೈತಲ್ಲ ರೀ, ಪಾಪ ಅವ್ರಿಗೂ ಮತ್ತೆ ಏನೈತಲ್ಲ ಅನುಕೂಲ ಇರಂಗಿಲ್ಲ ಸರ್. ಅನುಕೂಲ ಇಲ್ಲದಕ್ಕೋಸ್ಕರ ಬೇರೆ ಕಡೆಯಿಂದ ಬಂದು ಪಾಪ ಇಲ್ಲಿ ಬಂದು ಒಂದು ಉಪಜೀವನ ಮಾಡ್ಕೊ ಹೊಟ್ಟೆಪಾಡಿಗೋಸ್ಕರ ಬಂದು ಒಂದು ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಮಕ್ಕಳು ಕಟ್ಕೊಂಡು ಅವ್ರು ಏನೈತಲ್ಲ ಒಂದು ಕೆಲಸ ಅಂತ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಿರ್ತಾವೆ.
ಹೊಟ್ಟೆ ಪಾಡಿಗೆ ಹೊಟ್ಟೆ ಪಾಡಿಗೆ
ಬಟ್ ಎಂಥ ಟೈಮ್ನಾಗ ಈ ಮಕ್ಳು ಬಂದು ಈ ಟೈಪ್ ಮಾಡ್ತಾರಲ್ಲ, ಇವ್ರನ್ನ ಏನೈತಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ Encounter ಮಾಡಿದ್ರೆ ತಪ್ಪಲ್ಲ. Encounter ಮಾಡಿದ್ದ ಎಲ್ಲರಿಗೂ ಖುಷಿ ಐತಿ. ಬಟ್ ಜನರ ಕೈಯಾಗ ಕೊಡ್ಬೇಕಾಗಿತ್ತು ರೀ ಅವ್ರನ್ನ. ಜನರ ಕೈಯಾಗ ಕೊಟ್ಟಿದ್ರೆ ಅದನ್ನು ಅಷ್ಟು ಸಾರ್ವಜನಿಕವಾಗಿ ನೀವು ಇದೇ ಥರ ವಿಡಿಯೋ ಮಾಡಬೇಕಾಗಿತ್ತು ಅದನ್ನು. ಅಂದ್ರೆ ಪ್ರತಿಯೊಂದು ಸ್ಟೇಟಿಗೂ ಇದು ಗೊತ್ತಾಗ್ತಿತ್ತು, ಒಂದು ಇಂಥ ತಪ್ಪು ಮಾಡಿದ್ರೆ ಏನಾಗ್ತೈತೆ ಅನ್ನೋದು ಅದು ಎಲ್ಲರಿಗೂ ಅನುಭವ ಆಗ್ತಿತ್ತು. ಅದು ತಪ್ಪು ರೀ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಭಾಳ ಹೇ ಕೃತ್ಯ, ಇದು ಹೇ ಕೃತ್ಯ.
ದೇವರ ರೂಪದ ಒಂದು ಮಗು, ಐದು ವರ್ಷದ ಮಗು.
ದೇವ್ರ ರೂಪದ ಮಗು, ಹಾಂ, ಸಣ್ಣ ಮಕ್ಕಳ ಮ್ಯಾಗ ಈ ಥರ ಕಾಮ್ ದೃಷ್ಟಿ ಮಾಡ್ತಾರೆ ಈ ಮಕ್ಕಳು ಅಂತಂದ್ರೆ ಇವ್ರನ್ನ ಏನೈತಲ್ಲ ಒಟ್ಟು ನಡುಬೀದಿಯಾಗ ನಿಂದ್ರಿಸಿ ಅವ್ರನ್ನ ಬೆಂಕಿ ಹಚ್ಚಿದ್ರು ತಪ್ಪ ಅನ್ನೋ ನಾನು. ಈ ಸೊಳ್ಳೆ ಮಕ್ಕಳು ಏನು ಮಾಡೋಕ್ಕೂ ನಾಲಾಯಕ್. ನಿನ್ನೆ ಅದು ವಿಡಿಯೋ ನೋಡಿದಾಗಿಂದ ಹೊಟ್ಟೆ ಉರಿತೈತೆ ಸರ್ ಅದು.
ಒಳ್ಳೆ ಮಂದಿ, ಚಲೋ ಮಂದಿ. ಇಂಥದ್ದು ಆಗ್ಬಾರ್ದಿತ್ತ, ಇಂಥದ್ದು ಆಗ್ಬಾರ್ದಿತ್ತ, ಆಗಿಬಿಟ್ಟೈತಿ ಈಗ ಅದು.
ಕಮಿಷನರ್ಗೆ ಏನು ಹೇಳ್ತಾರೆ?
ಏ ಭಾಳ ನನ್ನ ಹೃದಯಪೂರ್ವಕ ಧನ್ಯವಾದ ಎನ್ ಶಶಿಕುಮಾರ್ ಅವ್ರಿಗೆ ಸರ್ಗೆ, ನಮ್ಮ ಅಶೋಕನಗರ ಪೊಲೀಸ್ ಸ್ಟೇಷನ್ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೇವೆ ನಾವು.
ಇಂಥವ್ರಿಗೆ
ಏ ಇಂಥವ್ರಿಗೆ ಇಮಿಡಿಯೇಟ್ಲಿ ಆಗ್ಬೇಕು ಸರ್, ಮಾನವಿಕ ಮತ್ತು ಇಂಥದ್ದು ಇಂಥದ್ದು ಆಗ್ಬೇಕು ರೀ, ಮತ್ತು ಇಮಿಡಿಯೇಟ್ಲಿ ಆಗ್ಬೇಕು ರೀ ಅವ್ರಿಗೆಲ್ಲ.
ಮಾನವೀಯತೆ
ಟೈಮ ಕೊಡಬಾರ್ದು ಇಂಥ ಇಂಥ ಕೆಲಸ ಮಾಡೋರಿಗೆಲ್ಲ ಯಾರಿಗೂ.
ಮುಂದೆ ಮಾಡೋರು ಹೆದರ್ತಾರೆ.
ಹಾಂ ಹೌದು ರೀ, ಭಯ ಬಿಡ್ತಾರೆ ಸರ್, ಭಯ ಬೀಳ್ಸ್ಬೇಕು ಸರ್. ಅಂದ್ರೆ ಯಾರಿಗೂ ಮಕ್ಕಳು ಮತ್ತು ಅಡ್ಡಾಡ್ಬಾರ್ದಲ್ಲ ರೀ. ಎಲ್ಲ ಸ್ಲಮ್ನ್ಯಾಗ ಬಂದು ಅದಾರ ರೀ ಅವರು, ಬಿಹಾರದವ್ರು ಮಂದೆಲ್ಲ. ಮತ್ತು ಅಂಥ ಮಕ್ಕಳನ್ನ ತೊಗೊಂಬಂದು ಇವರೆಲ್ಲ ಈ ಥರ ಮಾಡ್ತಾರಂದ್ರೆ ಇವರು ಮನುಷ್ಯತ್ವ ಐತೇನಿಲ್ಲ ರೀ ಇವ್ರಿಗೆಲ್ಲ. ಹಾಂ, ಇವ್ರ ಹೊಟ್ಟಿಗೆ ಏನು ತಿಂತಾರೆ ಗೊತ್ತಾಗತ್ತಿಲ್ಲ ರೀ ಅವ್ರಿಗೆಲ್ಲ. ಹಾಂ, ಪೊಲೀಸ್ ಸ್ಟೇಷನ್ ಪೋ ಮತ್ತೆಲ್ಲ ಟೋಟಲ್ ನಮ್ಮ ನಾಲ್ಕು ವಾ ಮೂರು ನಾಲ್ಕು ವಾರ್ಡ್ನ್ಯಾಗ ಎಲ್ಲ ಕಡೆ ಕ್ಯಾಮ್ರಾ ಹಾಕ್ಸಿದಾರೆ ನಮ್ಮ ಕಾರ್ಪೊರೇಟ್ಗಳೆಲ್ಲ. ಹಾಂ, ಆದರೂ ಈ ಥರ ಮಾಡ್ತಾರಂದ್ರೆ ಇವರೆಲ್ಲ ಏನು ಏನು ಹೇಳ್ಬೇಕು ಇವ್ರಿಗೆಲ್ಲ.
ಹುಡುಗಿ ಅಲ್ಲೇ ಏರಿಯಾ ಹುಡುಗಿರಿ, ನೋಡ್ಕೊತಿದ್ವಿ. ಅವ್ರ ಅಪ್ಪಾರ ಜೋಡಿ ಎಲ್ಲ ಒಡನಾಟ ಆಯ್ತು ನಮ್ದು. ಮನೆ ಕೆಲಸ ಅದು ಮಾಡ್ಯಾರ ಅವ್ರು, ಹಾಗೇನಿಲ್ಲ. ಇದು ದೇವಂಪೇಟೆ ಒಳಗೆ ಇದು ಮಾಡ್ತಾರೆ, ಹನ್ನೆರಡು ಒಂದು ಗಂಟೆ ಆಗ್ಬೋದು ಗಂಟೆ ಆಗ್ಬೋದು.
ಕಮಿಷನರ್ಗೆ ಏನು ಹೇಳ್ತೀರಿ?
ಧನ್ಯವಾದಗಳು ಹೇಳ್ತೀವಿ ಸರ್ ನಮ್ಮ ಅಶ್ವನಾಥ್ ಸ್ಟೇಷನ್ದವ್ರಿಗೆ, ಕಮಿಷನರ್ ಸಾಹೇಬರಿಗೆ ಎಲ್ಲ ಧನ್ಯವಾದ ಹೇಳ್ತೀವಿ. ಕರೆಕ್ಟಾಗಿ ಡಿಸಿಷನ್ ತೊಗೊಂಡು ಮಾಡಿದ್ದಾರೆ, ಚಲೋ ಕೆಲಸ ಆಗಿದೆ. ಇದು ಕೆಟ್ಟ ಕೆಲಸ ಅದ್ರೊಳಗೆ ಇದ್ರೊಳಗೆ ಇನ್ನೊಬ್ರು ಯಾರಿಗೂ ಏನೂ ಅನ್ಯಾಯ ಆಗ್ಲಾರಂಗೆ, ಇನ್ನೊಂದು ಇನ್ನೊಂದು ಟೈಮ್ ಯಾರೂ ಮಾಡ್ಲಾರಂಗೆ ಕೆಲಸ ಮಾಡ್ಯಾರ, ಒಳ್ಳೇದಾಗಲಿ.
ಅಂತ್ಯ ಸಂಸ್ಕಾರವನ್ನು ವಿಧಿ ಪುದ ವಿಧಿವಿಧಾನಪೂರ್ವಕವಾಗಿ ದೇವಾಂಗಪೇಟೆಯ ಸ್ಮಶಾನ ಗೃಹದಲ್ಲಿ ಇವತ್ತು ನೆರವೇರಿಸಲಾಗ್ತಾ ಇದೆ. ಟೈಮನ್ನು ಇನ್ನೂ ನಿಗದಿ ಮಾಡಿಲ್ಲ. ಈಗ ಮನೆ ಹತ್ರ ಬಾಡಿಯನ್ನು ತೊಗೊಂಡು ಹೋಗಿ ಮಗುವಿನ ಅಂತ್ಯ ಸಂಸ್ಕಾರವನ್ನು ದೇವಾಂಗಪೇಟೆಯ ರುದ್ರಭೂಮಿಯಲ್ಲಿ ಪಂಚಭೂತಗಳಲ್ಲಿ ಲೀನ ಮಾಡಲಾಗುತ್ತೆ.